ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ಕನ್ನಡದ ಪ್ರಾಸಪದಗಳನ್ನು ನೋಡೋಣ. ಕರಗ, ಉರಗ, ಉದರ, ಚದರ, ಸಲಗ, ಓಲಗ, ಉದಯ, ಹೃದಯ, ಅಗಸ, ಆಗಸ, ಸಂಧಿ, ಹಂದಿ, ಅರಳು, ಮರಳು, ಸಕ್ಕರೆ, ಕೊಕ್ಕರೆ, ತಣ್ಣೀರು, ಕಣ್ಣೀರು, ಅಜ್ಜಿ, ಬಜ್ಜಿ, ಚಿಟ್ಟೆ, ಬಟ್ಟೆ, ಸಿಪ್ಪೆ, ಕಪ್ಪೆ, ಕಣ್ಣು, ಮಣ್ಣು, ಆಟ, ಓಟ, ಹಣ, ಕಣ, ಹರ, ಶರ, ಬಲ, ಜಲ, ರಥ, ಪಥ, ಜನ, ದನ, ಮಡಿ, ಕಡಿ, ಸರಸ, ವಿರಸ, ಪೆನ್ನು, ಬೆನ್ನು, ಹಳ್ಳಿ, ಬಳ್ಳಿ, ಲಡ್ಡು, ದುಡ್ಡು, ಸರ, ಮರ, ಧರ್ಮ, ಕರ್ಮ, ಜಯ, ಭಯ, ಕಪ್ಪು, ತಪ್ಪು, ನೇಗಿಲು, ಬಾಗಿಲು, ಹುಲ್ಲು, ಹಲ್ಲು, ಹಂಸ, ಕಂಸ, ರಾಣಿ, ದೋಣಿ, ಕಾವಿ, ಬಾವಿ, ಬೆಣ್ಣೆ, ದೊಣ್ಣೆ, ಹೊರೆ, ಪೊರೆ, ಕಾರ್ಯ, ಸೂರ್ಯ, ಬಂಗಾರ, ಶೃಂಗಾರ, ಗುಡುಗು, ನಡುಗು, ಕೊಂಬೆ, ಗೊಂಬೆ, ರಮ್ಯ, ಸೌಮ್ಯ, ಲಾಭ, ಕುಂಭ, ಶುಚಿ ರುಚಿ, ನೂತನ ವೇತನ, ತಬ್ಬಿ ಗುಬ್ಬಿ, ಆರಂಭ ಸಮಾರಂಭ, ಜೇನು ಹೇನು, ನಮನ ಗಮನ, ನೋವು ಸಾವು, ಅರ ಕರ, ಆಡೋಣ ಹಾಡೋಣ, ನಲಿ ಕಲಿ, ಚರಕ ನರಕ, ಶುಭ ಲಾಭ, ಕವಿ ರವಿ, ಕಾಟ ಮಾಟ, ಸಕ್ಕರೆ ಅಕ್ಕರೆ, ಹಾಡು ಪಾಡು, ಎಂಟು ದಂಟು, ಕುಡಿ ಪುಡಿ, ಆತ ಈತ, ಗಣಿ ಮಣಿ, ಎರಡು ಹರಡು, ಇಷ್ಟ ಕಷ್ಟ, ಕರುಳು ಇರುಳು, ಕವಿ ಸವಿ, ಮಾನವ ದಾನವ, ಜನ ಮನ, ಕತ್ತಲು ಸುತ್ತಲು, ನಯ ಲಯ, ನೀತಿ ರೀತಿ, ಸಂಧಿ ಮಂದಿ, ಮಡಿ ಪಡಿ, ರಾಯ ಮಾಯ, ಕವನ ಜವನ, ಚಲನ ವಲನ, ಸಕ್ಕರೆ
ನಕ್ಕರೆ.
ಬಟ್ಟೆ ತಟ್ಟೆ, ಬಲ ಛಲ.
ಹುಲ್ಲು ಜೊಲ್ಲು, ಹಣ ಪಣ, ರಾಣಿ ವಾಣಿ, ದೋಣಿ ಬೋಣಿ, ಎಣ್ಣೆ ಬೆಣ್ಣೆ, ರಚನ ವಚನ, ರಜಾ ಮಜಾ, ಜಗ ಮಗ, ಅಣ್ಣ ಸುಣ್ಣ, ಅಕ್ಕ ಪುಕ್ಕ, ಅಂದ ಚಂದ, ಹಸಿರು ಉಸಿರು, ಮೌರ್ಯ ಶೌರ್ಯ, ಜಾಣ ಕೋಣ, ಕದ ಮದ, ಥಟ್ಟನೆ ಪಟ್ಟನೆ, ನೆತ್ತರು ಸತ್ತರು, ಪುಸ್ತಕ ಮಸ್ತಕ, ವೇದನೆ ಶೋಧನೆ, ಗರಿಮೆ ಹಿರಿಮೆ, ಹೆಚ್ಚು ಮೆಚ್ಚು, ರನ್ನ ಪೊನ್ನ, ಅನ್ನ ತನ್ನ, ಕಂದ ಚಂದ, ನಿತ್ಯ ಸತ್ಯ, ದೀಪ ರೂಪ, ಅಚ್ಚು ಮೆಚ್ಚು, ನೀತಿ ಭೀತಿ, ಕಂಪು ಇಂಪು, ಜೋಡಿ ಮೋಡಿ, ಮಳೆ ಬೆಳೆ, ಕೋಪ ತಾಪ, ಪದ್ಯ ಗದ್ಯ, ಹಬ್ಬ ಡಬ್ಬ, ಕನಸು ನನಸು, ಗಗನ ನಯನ, ಪಾಠ ಮಠ, ಒಣ ಕಣ, ಮರ ಬರ, ಕಲೆ ಬೆಲೆ, ಕಣ್ಣು ಹಣ್ಣು, ಶರಣ ಚರಣ, ಕರೆ ಬರೆ, ಕಾಗೆ ಹಾಗೆ, ಬುಗರಿ ನಗರಿ, ಮಾನವ ಮರೆವ, ಹಾರಿ ಮಾರಿ, ಒನಕೆ ಮನಕೆ, ಸಿಡಿ ಮಿಡಿ, ಬೆಟ್ಟ ದಟ್ಟ, ಶುದ್ಧ ಬುದ್ಧ, ಬಂದ ತಿಂದ. ಕನ್ನಡದ ಪ್ರಾಸಪದಗಳ ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. Thank you.